ತಗೊಳ್ಳಿ ಇವಾಗ ನೀವು ಡಿಸ್
ಗಾಚಾರ ಹೋಗ ನಿನ್ನ ತೆಗ್ದು ಬಾರ್ಸ ಬಿಡ್ತೀನಿ ಹೋಗ.
ಏ ಏ ಏ
ಇವಾಗ ಹೆಂಗ್ ಮಾತಾಡ್ತಾ ಇದ್ಯಾ, ಅವಾಗ ಹೆಂಗ್ ಮಾಡ್ತಾ ಇದ್ಯಾ?
ಇವಾಗ ತಾನೇ
ಅಲ್ಲ
ಏ ಏನಣ್ಣ ಇವನು ದಬಾಳ್ಕೆ ಮಾಡ್ತಾವನೆ? ಆವಾಗಲೂ ಏನು ಮಾತಾಡ್ತಾ, ಆವಾಗಲೂ ಕನ್ನಡ ಮಾತಾಡ್ತಾ ಇದ್ದೆ, ಇವಾಗಲೂ ಕನ್ನಡ ಮಾತಾಡ್ತಾ ಇದ್ದೀನಿ.
ನಾ.
ನಾವು ಕನ್ನಡಿಗರು. ಗಬ್ಬೆ ಇಲ್ಲ ಇಲ್ಲಿ.
ಅಮರಳಾದಳು ಓಬವ್ವ.
ಯಾಕೆ ಭಯ?
ಏನು
ಏನು ನಾನು ನಿಂತೀವನಿ ಬಂದು ಗುದ್ಕೋ ಹೋದ ನಾನು
ಎಲ್ಲಿಗೂ ನೀವು ಕೈ ಹಿಂಗೆ ಅಂದಿದ್ದು
ಯಾರು ನೀನ್ ಹಿಂದ್ಗಡೆ ಬಂದ್ಬಿಟ್ಟು
ಕೆಲಸ ನೋಡೋ ಯಾರಿಗೆ ಹೇಳ್ತಾ ಇದ್ದೀನಿ ಅಲ್ಲ,
ಕೆಲಸ ನನಗೆ ಸಂಡೇ ಇವತ್ತು ಕೆಲ್ಸಕ್ಕೆ ಹೋಗ್ತಾರೆ ಯಾರಾದರೂ?
ಮತ್ತೆ ನೀನು ಬಂದು ಹಿಂದಿಂದ ಬಂದು ನನ್ನ ಇಲ್ಲಿ ಟಚ್ ಮಾಡ್ಕೊ ಹೋಗಿರೋ ನೀನು ಏನು
ನಾ ಒಂದು ಸ್ವಲ್ಪ ಕಾಕಿ ಡ್ರೆಸ್ ಹಾಕಿದ್ರ ಅದಕ್ಕೆ ಮರ್ಯಾದೆ ಕೊಡಿ.
ಮರ್ಯಾದೆ ಕೊಟ್ಟೆ ಹೇಳ್ತಾ ಇರೋದು ನಾನು. ನೀನು ಕೆಡಗಿದ್ದು ನಾನು ಜವಾಬ್ದಾರನಾ?
ಹಾಂ, ಸುಮ್ಮನೆ ಇರಿ ಅಣ್ಣ. ಹಿಂಗೆ ಕೈ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾನೆ ಇದ್ದೀರ ನೀವು ನಿನ್ಕೊಂಡು.
ಹಾಂ,
ಆವಾಗಿಂದ ನಾಲ್ಕು ನಾಲ್ಕೈದು ಜನ ನಿನ್ಕೊಂಡು ಆವಾಗಿಂದ ಡ್ಯಾನ್ಸ್ ಮಾಡ್ತಾನೆ ಇದ್ದೀರಾ.
ಏ ನೀನು ತಳ್ಬಿಟ್ನೇನೋ ನಿನ್ನ? ಅಲ್ಲ ಕರೆಕ್ಟಾಗಿ ನಿಂತ್ಕೊಂಡು ಹೋಗಪ್ಪ.
ನಾಲ್ಕೈದು ಜನ ನಿಂತ್ಕೊಂಡು
ಅಲ್ಲ, ನಾನು ನಿನ್ ತಳ್ಬಿಟ್ನೇನೋ ನಿನ್ನ?
ಈಗ ನಮ್ಮಮ್ಮ ಏನು ಬೈತಾರೆ ಹೊಸ.
ಅದು ಕೆಳಗೆ ಬಿದ್ದಂಗೆ ಹೊಡೆದೈತ ನಿನಗೆ ಯಾವಾಗ?
ಏ ಮತ್ತೆ ಇನ್ನೇನು?
ಏನ್ ಮಾತಾಡ್ತಾ ಇದೀಯ ನೀನು?
ಕನ್ನಡ ಕನ್ನಡ
ನೀನು ಹೋಗು ಸುಮ್ಮನೆ.
ಯಾವ
ಮುಚ್ಕೊಂಡು ಹೋಗೋ,
ಹಾ,
ಅಣ್ಣ ತಿರ್ಸ್ಕೊಂಡು ಹೋದ್ರೆ ವಾದ ಮಾಡೋಕ್ಕಾಗುತ್ತಾ?
ಹೋಗ ಮುಚ್ಕೊಂಡ್ಲೆ. ವಾದ ಮಾಡ್ತೀಯ ಈಗ?
ಹ್ಞೂ ಹ್ಞೂ ಇವಾಗ ವಾದ ಮಾಡಿದ್ರೆ ಈಗ ವಾದ ಮಾಡಿದ್ರೆ ತಾನೇ ಸಿಗುದಿದು,
ವಾದ ಮಾಡ ಈಗ, ಮಾಡು, ಅದೇನ್ ಮಾಡ್ತೀಯ ಮಾಡು, ಮಾಡಪ್ಪ,
ಅದೇನ್ ಸಿಕ್ಬಿಡುತ್ತೆ.
ನಾನು ಸುಮ್ಮನೆ ನಿಂತಿದ್ದೆ, ಮಾತಾಡ್ತಾನೆ ಅವನೇ.
ಸಿಗ್ತದೆ ಮಾಡು ಈಗ, ಸಿಗ್ತದೆ ಈಗ, ಈಗ ಸಿಗ್ತದೆ ಮಾಡು,
ಅಲ್ಲ, ಒಂದ್ ಟಚ್ ಮಾಡ್ಬಿಟ್ಟು ಬಿದ್ದಿರೋ ನೀನು.
ಸಿಗ್ತದೆ.
ಈಗ ಸಿಗ್ತದೆ ಮಾಡ, ವಾದ ಮಾಡು,
ನೀವು ಹೇಳಿದ್ರೆ ತಿರ್ಸ್ಕೊಂಡು ಹೋಗೋಣ, ಹೆಂಗೆ ವಾದ ಮಾಡೋಕ್ಕಾಗುತ್ತೆ ಅಣ್ಣ?
ಮಾಡ್ಕ ಈಗ, ಮಾಡೀಗ ಸಿಗ್ತದೆ ಈಗ.
ನೋಡಿ ಅಣ್ಣ, this is too much ಅಣ್ಣ. ಇದು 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 ಈ ಪ್ಯಾನಲ್ ಹಾಕ್ಕೊಟ್ಬಿಡಿ ನನಗೆ, ನಾನು ಹೋಗ್ಬಿಡ್ತೀನಿ.
ಹಾ, ಯಾವಾಗ ಹಾಕನೆ?
ಇವಾಗ ನೀವು ಹಿಂಗೆ ಡ್ಯಾನ್ಸ್ ಮಾಡಿ ಹಿಂಗೆ ಹೋಗಿಲ್ಲ
ಏಯ್ ಹೋಗ ಕೆಲಸ ನೋಡು. ನಾನು ಮಾತಾಡಬಾರ್ದು ಸುಮ್ಮನಿದ್ರೆ ಏನು?
ಅಣ್ಣ. ಪ್ರಕಾಶ್ ಅಣ್ಣ ನೋಡಿ, ಇದು ತಪ್ಪಿದು ನಿಮ್ಮದೇ, ನೂರ ಎಂಟು ಪರ್ಸೆಂಟ್ ನಿಮ್ಮದೇ ತಪ್ಪು.
ಹಾಂ ಹೇಳಪ್ಪ. ಯಾರ್ದು? ನಂದು. ನನ್ನ ತಪ್ಪು. ನೂರೆಂಟು ನಿಂದೇನಿಲ್ಲ.
ಹಾಂ,
ನಿನ್ನ ಈ ಬುಡ್ದೊಳಗೆ ಬಾ ಅಂತ ಹೇಳಿದ್ದೆ ನಾನು.
ನೀವು ನೋಡಿ, ನಾನು ಹಿಂಗೆ ಬರ್ತಾ ಇದ್ದೀನಿ, ನೀವು ಕರೆಕ್ಟ್ ಹಿಂಗೆ ಸ್ಟ್ರೈಟಾಗಿ ನಿಂತ್ಕೋಬೇಕು. ನೀವೇನು ಮಾಡಿದ್ರೆ ಹಿಂಗೆ ಡ್ಯಾನ್ಸ್ ಮಾಡಿದ್ರಿ, ಹಿಂಗೆ ಡ್ಯಾನ್ಸ್ ಮಾಡಿ ನನ್ನ ಮೊಬೈಲ್ ಕಡಕ್ ಹಂಗೆ ಬಿದ್ದು ಹಿಂಗೆ ಬಿತ್ತು.
ಓ
ಕಲ್ತದೆ ಡ್ಯಾನ್ಸ.
ತಗೊಳ್ಳಿ, ಡಿಸ್ಪ್ಲೇ ಹಾಕ್ಸ್ಕೊಟ್ಬಿಡಿ
ನನಗೇನು ಕೊಡ್ತೀಯ? ಏಯ್, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನಾನೇನು ಏನು ಅದೇ ಮಾತು ಹೇಳ್ತಾ ಇರೋದು.
ಅಣ್ಣ. ಬೇಡ, ಕನ್ನಡದಲ್ಲೇ ಹೇಳಿ, ಬೇರೆ ಯಾವ ಮಾತಲ್ಲೂ ಹೇಳ್ಬೇಡಿ.
ಏನು
ಕನ್ನಡದಲ್ಲೇ ಹೇಳಿ, ಬೇರೆ ಯಾವ ಮಾತಲ್ಲೂ ಹೇಳ್ಬೇಡಿ.
ಅದೇ ಮಾತು ಹೇಳ್ತಾ ಇರೋದು. ಹೋಗು.
ತಪ್ಪಣ್ಣ ಇದು. ಏನು ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ನನ್ನ ಮೇಲೆ
ಮೊಬೈಲ ಕೆಡಗ್ಬಿಟ್ಟು ನೀನು ಮಾಡ್ತಾ ಇದೀಯ, ನಾನು ಮಾಡ್ತಾ ಇದ್ದ ನಿನ್ ಮೇಲೆ.
ಅಣ್ಣ? ಪ್ರಕಾಶ್ ಅಣ್ಣ ನೋಡಿ, ಮೊದಲನೇದಾಗಿ
ಕೈ ತೋರ್ ಮಾತಾಬೇಡ, ಕೈ ತೋರ್ ಮಾತಾಬೇಡ, ಮರ್ಯಾದೆಗೆ ಒಂದ್ಸರಿ
ಏ ಅವ್ನ್ ಕಿತ್ತಾಕಿದ್ ನನ್ನ ಕೈಯಿಂದ, ಅವ್ನ್ ಕೈ ನಿನ್ ಕೈಯಿಂದ ಕಿತ್ತಾಕಿದ್ನ ಅಲ್ಲ.
ನೀವು ಮಾತಾಡ್ತಾ ಇರುವಾಗ ಏನಕ್ಕೆ ನಡುಗ್ತಾ ಇದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ.
ನಾನ್ ನಾನು ಅಯ್ಯೋ ಶೇಕ್ ಆಯ್ತಾ ಅಂದೆ, ಶೇಕ್
ಕೈ ತೋರ್ ಮಾತಾಬೇಡ, ಸುಮ್ಮನೆ ಮರ್ಯಾದೆಗೆ
ಅಲ್ಲ ಅಲ್ಲ
ಆಯ್ತದ ಕಣಪ್ಪ, ಕಿತ್ಬಿಟ್ಟು ಹೊಡೆದಾಕ್ಬಿಟ್ಟು.
ಹೋಗು.
ಅಲ್ಲ ನಮ್ಮ ದೇವರು
ಅಲ್ಲ, ನಿಂತಿರೋದ ಬಂದ್ಬಿಟ್ಟು ಹೋಗ್ಬೇಕಾದ್ರೆ ಮೊಬೈಲ್ ಕೆಡ್ಬಿಟ್ಟು ನೋಡಪ್ಪ, ಈ ಮೊಬೈಲ್ ಬಿದ್ದೇಟ್ಗೆ ಇದೆಲ್ಲ ಇನ್ನೇ ಇರಿರೋ ಇದೆಲ್ಲ ಹೊಡೆದೋದ್ದಪ್ಪ ಮೊಬೈಲು.
ನೋಡಿ ಅಣ್ಣ, ನಿನ್ಕೊಳ್ಳೋರು ಸೈಲೆಂಟಾಗಿ ನಿನ್ಕೋಬೇಕಲ್ವಣ್ಣ? ನಿನ್ಕೊಳ್ಳೋರು ಸೈಲೆಂಟಾಗಿ ನಿನ್ಕೋಬೇಕು ತಾನೆ. ಇವ್ರು ಹಿಂಗೆ ಕಬಡ್ಡಿ ಆಡ್ತಾರಣ್ಣ ಹಿಂಗೆ.
ಏ ಹಿಂಗೆ ಬೀಸ್ತಿದ್ದೆ ನಾವು ಸುತ್ತುವೆ.
ಅಣ್ಣ ಅವೆಲ್ಲ ಬೇಡ, ತಗೊಳ್ಳಿ, ನಾನು ರೆಡಿ ಮಾಡ್ಕೊಡಿ ಅಣ್ಣ.
ಏಯ್ ಕೆಲಸ ಮಾಡು ಮುಖಾನ.
ನೋಡಿ ಅಣ್ಣ, ನಾನು ಸ್ವಲ್ಪ ಪ್ರೆಸ್ಟೀಜ್ ಇದೆ ನನಗೆ, ಎಲ್ಲರೂ ನೋಡ್ತವ್ರೆ.
ನಿನಗಿಂತ ಹೆಚ್ಚಾಗಿ ನಮ್ಗದೆ ಅಲ್ಲ, ನಿನಗಿಂತ ಹೆಚ್ಚಾಗಿ ನಮ್ಗದೆ.
ಇಲ್ಲ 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 ಇಲ್ಲ, ಆಹಾ ಆಹಾ, ನಲ್ವತ್ತು ಎಕರೆ ಸರಿನಾ
ಅಲ್ಲ, ಏ ನಿನ್ ನಲವತ್ತು ಎಕರೆ ಕಟ್ಕ ನಾನೂರು ಎಕರೆ ಕಟ್ಕ ನನಗೇನಾಗಬೇಕು?
ಅಣ್ಣ?
ನಲವತ್ತು ಎಕರೆ ಹಾಕ್ಸ್ ಹೋಗು.
ಅಣ್ಣ ಪ್ರಕಾಶಣ್ಣ, ಇದು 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 ಒಳ್ಳೇದಲ್ಲ ಪ್ರಕಾಶಣ್ಣ, ಇದು
ಏನ್ ಏನ್ ಗಲಾಟೆ ಮಾಡಕ್ ಮಾಡಿದ್ದೀನಿ ನೀನು?
ಗಲಾಟೆ ಹೆಂಗಣ್ಣ?
ಮತ್ತೆ ಮತ್ತೆ ಹೋಗ್ ಮತ್ತೆ.
ಈ ಮೊಬೈಲ್ ರೆಡಿ ಮಾಡ್ಕೊಟ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಏನಕ್ಕೆ ಮಾಡ್ತಾನೆ ನಾನು?
ಯಾಕೆ ರೆಡಿ ಮಾಡ್ಕೊಡ್ಬೇಕು?
ಏನಕ್ಕೆ ಮಾಡಿಸ್ಬೇಕು ನಾನು ಮೊಬೈಲ? ಏನಕ್ಕೆ ಮಾಡಿಸ್ಬೇಕು ಹೇಳು? ಅಲ್ಲ,
ಇಷ್ಟೊಂದು ದಬ್ಬಾಳಿಕೆ ಮಾಡ್ತಾ ಇದ್ರ ನೀವು ನನ್ನ ಮೇಲೆ, ನೀವೆಲ್ಲ ಸೇರ್ಕೊಂಡು.
ಏ ಏನ್ ಕೈ ಗಬ್ಬಲ್ಕ ಮಾಡ್ತಾವ್ರೆ?
ನಾವೇನ್ ದಬ್ಬಾಳಿಕೆ ಮಾಡ್ತಾ ಇಲ್ಲ, ನೀನು ಮಾಡ್ತಾ
ಯಾರು ಗಬ್ಬಲ್ಕ ಮಾಡ್ತಾರೆ?
ಅಣ್ಣ
ಏಯ್ ಏಯ್ ನಿಂತ್ಕಲ್ಲ ನಿನ್ನ ಎಷ್ಟು ಮಾತಾಡ್ತೀಯ ನಿನ್ನ?
ಅಲ್ಲ, ನಿಂತಿರತಕ್ ಬಂದ್ಬಿಟ್ಟು ಮೊಬೈಲ್ ಕೇಳ್ಬಿಟ್ಟು ನಾನು ರೆಡಿ ಮಾಡ್ಕೊಡೋದಂತ ಮೊಬೈಲ.
ಅವ್ನು ಸುಮ್ಮನೆ ನಿಂತ ನೀನು ನೋಡ್ಕೊಂಡು ಹೋಗ್ಬೇಕಾಯ್ತು.
ಅಲ್ಲ, ಏನಿರ್ಲಿ ಬಿಡಿ.
ಇರ್ಲಿ ಬಿಡಿ, ಇದೆಲ್ಲ ನ್ಯಾಯ ಸುಪ್ರೀಂ ಕೋರ್ಟಲ್ಲಿ ನಡೀತದೆ.
ಹಾ ಹೋಗು, ಆಯ್ತು, ಹಾಕ್ ಹೋಗ್.
ನಿಮ್ಮ ಹೆಸರು ಹೇಳಿ, ಎಲ್ಲ ಡೀಟೇಲ್ಸ್ ಎಲ್ಲ ಹಾಕೋಬೇಕು.
ಅದೇ ಹೇಳ್ತಾ ಇದ್ದಿಲ್ಲ, ಪ್ರಕಾಶ ಪ್ರಕಾಶ ಅಂತ ಹೋಗಿ ಕೇಸ್ ಹಾಕ್ ಹೋಗು.
ಈ ಏನಕ್ಕೆ ಅಷ್ಟು ದೂರ ಹೋದ್ರೆ ಸುಮ್ಮನೆ ದುಡ್ಡು ವೇಸ್ಟು, ರೆಡಿ ಮಾಡಿಸ್ಕೊಟ್ಬಿಡಿ ಎಲ್ಲಾದ್ರೂ.
ಕೆಲಸ ನೋಡೋಗ ನೀನು ಹೊಡ್ಕೊ ಬಂದಿರ್ತ, ನಾನು ರೆಡಿ ಮಾಡ್ಕೊಡಕ್ ನನಗೆ ನಾನೇ ಬರ್ಬಾ.
ಇದೇನಣ್ಣ ಇಷ್ಟೊಂದು ದಬ್ಬಾಳಿಕೆ ಮಾಡ್ತಿದ್ದೀರ ನೀವು?
ಏನ್ ದಬ್ಬಾಳಿಕೆ ಮಾಡ್ತಾ ಇದ್ದ ನಾನು? ಏನ್ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ?
ಈ ಸೈಡ್ ಹೈಕೋರ್ಟ್ ಎಲ್ಲಿ ಹೋಗ್ಬೇಕು?
ಹೋಗ್ ಮೆಜೆಸ್ಟಿಕ್ ಹೋಗು.
ಮೆಜೆಸ್ಟಿಕ್ಕು ಹೈಕೋರ್ಟ್ ಅಲ್ಲಿರೋದ ಪ್ರಕಾಶಣ್ಣ ಅಥವಾ ನಮ್ಮ ನಂಜಪ್ಪಣ?
ಹಾ
ನಂಜಪ್ಪನ
ಹೈಕೋರ್ಟ್ ಅಲ್ಲಿರೋದ ಪ್ರಕಾಶಣ್ಣ ಅಥವಾ ನಮ್ಮ ನಂಜಪ್ಪಣ?
ನಂಜಪ್ಪನ ಗುಂಜಪ್ಪ ಗುಂಜಪ್ಪ ಬರ್ತಾನೆ ನೋಡಿ, ನಂಜಪ್ಪ ಬಿಟ್ಬಿಟ್ಟು ಗುಂಜಪ್ಪ ಬರ್ತಾನೆ.
ನೀವು ನಂಜಪ್ಪಣ
ಏಯ್ ಹೋಗ
ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ನನ್
ಹೋಗ.
ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ನನ್ಗೆ ತಿಳಿಸಿದ್ರಲ್ಲ ಅದಕ್ಕೆ ಮತ್ತೆ ಹೊಡ್ದಾಗ ತಗೊಳ್ಳಿ.
ಏಯ್
ಇವಾಗ ನೀವು ಡಿಸ್ಪ್ಲೇ
ಗಾಚಾರ ಹೋಗ ನಿನ್ನ ಹೋಗ ನಿನ್ನ ಮತ್ತೆ ತೆಗ್ದು ಬಾರ್ಸ ಬಿಡ್ತೀನಿ ಹೋಗತ್ತಿ.
ಹೇರ್ ಸ್ಟೈಲ್ ಚೆನ್ನಾಗಿದೆ,
ಏಯ್ ಹೋಗಲ್ಲ, ಹೋಗಿ ಕಲ್ಸ್ಕೊಳ್ಳೋ.
ಅಪ್ಪ ನನಗೆ ಗೊತ್ತಿಲ್ಲ ಬೇಡಪ್ಪ.
ಏಯ್ ಹೋಗೋ, ಏಯ್ ಹೋಗೋ ಅಂದೆ, ಹೋಗೋ ಹೋಗೋ.
ರೆಡಿ ಮಾಡ್ಕೊಡ್ಬೇಕು ಅಣ್ಣ.
ನಾನು ಮಾಡಿ
ಪೆನ್ನಾದ್ರೂ ಕೊಟ್ಬಿಡಿ ಹೋಗ್.
ಪೆಟ್ಟು ಕೊಡೋಕೆ
ಅಲ್ಲ, ಇಲ್ಲಿ ಎಲ್ಲಾರು ಕ್ಯಾಮ್ರಾ ಅದ ನೋಡಿ, ಹಾಸ್ಯ ಮಾಡ್ತಾರ ಹೆಂಗೆ?
ಈ ಕಡೆ ಬಂದ್ಬಿಡಿ, ಕ್ಯಾಮ್ರಾ ಇದು ತಪ್ಪಿದು
ಹಾ, ಹಾಸ್ಯ ಮಾಡ್ತಾ ಇದಾರ.
ಅಣ್ಣ. ಅಯ್ಯೋ ಅಯ್ಯೋ ಬೇಡ ಅಣ್ಣ, ಹಿಂಗ್ ದಬ್ಬಾಳಿಕೆ ಮಾಡ್ತವ್ರೆ.
ಅಣ್ಣ ಕೊಡಲಿ ಅಣ್ಣ, ಮೊಬೈಲ್ ಕೊಡ ಅಣ್ಣ, ಮೊಬೈಲ್ ಕೊಡಲಿ ಅಣ್ಣ.
ಇಲ್ಲಿ ನೋಡಿ ಎಷ್ಟು ರೇಟ್ ಗೊತ್ತಾ
ಅಣ್ಣ ಬಾಯ್ಲಿ ಬಾಯ್ಲಿ, ಇವ್ರೇನೋ ಬಕ್ರನ್ ಮಾಡ್ತಾರೆ, ಹೇಳ್ತೀನಿ ಕೇಳಿ.
ಅಣ್ಣ? ನಾನು ಬಕ್ರಾ ಮಾಡ್ತೀನಣ್ಣ,
ಇಲ್ಲಿ ಇಲ್ಲಿ ನೋಡಿಲಿ, ಮೊಬೈಲ್ ನೋಡಿಲಿ, ಮೊಬೈಲ.
ಏ ಕ್ಯಾಮ್ರಾ ಐತೆ ಅಂತ ಹೇಳ್ತಾವ್ರ ಅವರು.
ಹಾ,
ತಮಾಷೆ
ಕ್ಯಾಮ್ರಾ ನನಗೇನು ಹೇಳ್ತೀಯ?
ಅವ್ರಿಗೆ ಬ್ರದರ್
ಸೂಪರ್ ಸರ್, ತಮಾಷೆ ಮಾಡಿದ್ದು. ಅಯ್ಯಯ್ಯೋ ಅಯ್ಯಯ್ಯೋ ತಮಾಷೆ ಮಾಡ
ಈಗ ಗೊತ್ತಾಯ್ತು
ಎಲ್ಲ ಮೈಕ್ ಇದೆ, ತಮಾಷೆ ಏನೋ ಹಿಂಗ ಅಂತ
ಅಲ್ಲ ಬ್ರದರ್, ಏನೋ ಇಂಥ ಹುಡುಗರಿಗಾದ್ರೂ ಮಾಡ್ಬೇಕು ತಾನೆ ಪಾಪ, ಅವ್ರು ವಯಸ್ಸಾಗಿರೋರು
ವಯಸ್ಸಾದವ್ರು
ಇವ್ರು ಇವರು ಎಲ್ಲ ಗೊತ್ತಲ್ಲ, ಒಂದೇ ಏಟು.
ಗೊತ್ತಾಗಲ್ಲ.
ಅಣ್ಣ ಆದ್ರೆ ಸ್ವಲ್ಪ ಮರ ಮರ್ಯಾದೆ ಕೊಡ್ತಾರೆ ನಮಗೆ.
ಯಾರು ನಾವು? ಆಮೇಲೆ ಗೊತ್ತಾಗ್ತಿತ್ತು.
ಹಿಂಗ್ ಎತ್ತಿದ್ರಲ್ಲ
ಅಣ್ಣ ಇದು ತಮಾಷೆ ಮಾಡಿದಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ. ಅಣ್ಣ ಬನ್ನಿ, ಲೆಜೆಂಡ್ ಲೆಜೆಂಡ್ ನೀವು ಅಣ್ಣ.
ಆಯ್ತು ಆಯ್ತು
ಯೂಟ್ಯೂಬ್
ಯೂಟ್ಯೂಬಲ್ಲಿ ಪ್ರೋಗ್ರಾಮ್ ಇದೆಯಲ್ಲ,
ಆಯ್ತಣ್ಣ, ಹೋಗಿ ಬಾಣ,
ಅಲ್ಲಿದೆ ನೋಡು ಕ್ಯಾಮ್ರಾ.
ಹೋಲಿ ಒಂದು ಹಾಯ್ ಮಾಡಿಬಿಡಿ ಎಲ್ಲರೂ.
ಹಾಯ್.
ಆಯ್ತು.
खत्म, bye bye, tata, good bye, गया।
Four double three eight ಅಷ್ಟು. ಸಾರಿ ಸಾರಿ
ತಗದ್ ಹಿಂಗೆ ಬಿಟ್ನಂದ್ರೆ ತಗದ್ ಹಿಂಗೆ ಬಿಟ್ನಂದ್ರೆ ತಗದ್ ಹಿಂಗೆ ಬಿಟ್ನಂದ್ರೆ ಏನು ಸಾರಿ ಏನು ಏನು ಸಾರಿ ಏನು?
ನಾನು ಮಾಡಿಲ್ಲ ಸರ್, ನಾನೇನು ಮಾಡಿಲ್ಲ.
ಮತ್ತೆ ಇವನು ಇವನು ಯಾರ ಜೊತೆ ಬಂದ?
ಅವ್ನು ಮಾತಾಡ ಬಂದಿದ್ದ.
ಬ್ರೋ, ನಾನು ನೋಡಿಲ್ಲ.
ಬಾ ಇಲ್ಲಿ, ಇಲ್ಲಿ ಬಾ. ಇದಕ್ಕೆ ಯಾರು ಜವಾಬ್ದಾರಿ ಇವಾಗ? ವಾಟರ್ ಪ್ರೂಫ್ ಮೊಬೈಲ್ ಇದು, I P six I P six ninety ಇದು. ಆಟ ಆಡ್ತಾ ಆಟ ಆಡ್ತಾ ಇದ್ದೀರಾ ನೀವು?
ಇಲ್ಲ.
ಹಾಂ, ಯಾವ ಊರು? ಯಾವ ಊರು? ಇಲ್ವಾ? ಯಾವ ಊರು?
ನಾನು ನೋಡಿಲ್ಲ ಅಣ್ಣ. ಅದ್ರಾಗೆ
ಹೇಳಿ ಹೇಳಿ.
ಯಾವ ಊರು ಕೇಳು.
ಇದೆ ಕೋಲಾರ.
ಕೋಲಾರ. ಕೋಲಾರಲ್ಲಿ ಇಲ್ಲಿ
ಕೋಲಾರ ಹತ್ರ
ಅಲ್ಲಿರೋರು ಯಾರು ಈ ಥರ ಮಾಡಲ್ಲ. ನೀನು ನೀನು ಮಾಡಿರೋ ಥರ, ನೀವು ಮಾಡಿರೋ ಥರ ಯಾರು ಈ ಥರ ಮಾಡಲ್ಲ.
ಬ್ರೋ. ನಾನು ನಾನು ಬುಕ್
ಇದು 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 ಯಾರು ಜವಾಬ್ದಾರಿ? ಇದು ಇದು ಯಾರು ಜವಾಬ್ದಾರಿ ಇದಕ್ಕೆ?
ನೋಡೋಣ ತರೀ, ನೋಡ್ತೀನಿ ತರಿ.
ಹಾಂ, ನೀನು ನೀನೇನು ಕೊಡೋದು ನಾನು ಇನ್ನು ಇನ್ನೂ ಹೊಡೆದಾಕಕ್ಕ?
ಹೆಂಗ ಹೊಡೆದಿಲ್ಲ, ಸ್ವಲ್ಪ ನೋಡ್ತೀನಿ ಹಿಂಗ ಏನಾಗಿ.
ನೀನು ಯಾವ ಊರು? ನನಗೆ ಯಾಕೋ ನೀನು ಉತ್ತರ ಕರ್ನಾಟಕದ ಒಂಥರ ಕಾಣ್ತೀಯ, ಕರೆಕ್ಟಾ?
ಹಾಂ, ಇಲ್ಲ ಬೆಳಗಾವಿ.
ಯಾವ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ? ಬೆಳಗ ಬೆಳಗಾವಿಯಾದರೇನು? ಈ ಮೂಗಲ್ಲಿರೋ ಕೂದಲೆಲ್ಲ ಎಳ್ದ್ಬಿಡ್ತೀನಿ ನಾನು, ಒಂಥರ ಟೆರರ್ ನಾನು.
ಸರ್, ನಾನೇನು ಮಾಡ್ತಿಲ್ಲ ಸರ್.
ಅವೆಲ್ಲ ಬೇಡ ನನಗೆ, ಇದು ಪ್ಯಾನಲ್ ಹಾಕ್ಸ್ಕೊಡ್ಬೇಕು. Kolar, mister Kolar, mister Belagavi, do you understand?
ನಾ ಇರು
I think you better understand.
ನಾ ನಾನು ನೋಡಿ ಇಲ್ಲೇ ಬಂದು ಇಲ್ಲೇ ಟಚ್ ಆಗಿದೆ.
No, you are educated.
ನಾನು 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 ಏನು ಮಾಡಿಲ್ಲ ಅಣ್ಣ.
ನೀನು ಇಲ್ಲಿ ಬಾ, ನೀನು ನೀನು ಎಜುಕೇಟೆಡ್ ಥರ ಇದೆಯಾ ನೀನು?
ಹ್ಞೂ ಓಕೆ, ಇಲ್ಲೇ ನಿಲ್ಸು ನಿಲ್ಸು.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಯಾಕೆ ನೀನು ಎಜುಕೇಟೆಡ್ ಥರ ಇದೆಯಾ?
ಹಾಂ ಓಕೆ. ಹಾಂ
ಹಾಂ, ನಿನಗೆ ಗೊತ್ತಾಗಲ್ವಾ ರೋಡಲ್ಲಿ ಹೆಂಗೆ ಹೋಗ್ಬೇಕು? ಏನಣ್ಣ, ರೋಡಲ್ಲಿ ಹೆಂಗೆ ಹೋಗ್ಬೇಕಂತ ಗೊತ್ತಾಗಲ್ವ ಇವನಿಗೆ?
ನಾನು ಸ್ಟ್ರೈಟೇ ಬರ್ತಾಯಿದ್ದೆ. ನಾವು ಸ್ಟ್ರೈಟೇ
ಇಲ್ಲಿ ಇವರಿಬ್ರು ಹಿಂಗೆ ಅನ್ಕೊಂಡು ಡನ್ ಡನ್ ಹಿಂಗೆ ಹೋಗ್ತಾವ್ರೆ.
ನಾ ಓಕೆ, ಇದು ಬೇಕಂತ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ ಅಣ್ಣ, ಚೆಕ್ ಮಾಡಿ ಅಣ್ಣ.
ಅಲ್ಲಿ ಅಣ್ಣಮ್ಮ ಅಣ್ಣಮ್ಮ ಜಾತ್ರೆ ಅಲ್ಲಿ ಅಲ್ಲೋಗಿ ಡ್ಯಾನ್ಸ್ ಮಾಡ್ರಿ, ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆಯಾ?
ಏ ನಾವು ಏನು ಜೋರ್ಗ ಬಂದ್ರಿ, ನಾವು ನಿಧಾನಗನೇ ನಡ್ಕೊಂಬತ್ತಾ ಇದ್ರಣ್ಣ. ನಾನು ಟಚ್ ಆಗಿರೋದಷ್ಟೇ ನಾನು ನೋಡಿದ್ದೆ, ಟಚ್ ಆಗಿರೋದಷ್ಟೇ ಅಣ್ಣ.
ಯಾಕೆ ಟಚ್ ಯಾಕೆ ಟಚ್ ಯಾಕೆ ಮಾಡಿದೆ?
ಯಾಕಂದ್ರೆ
ಏನಣ್ಣ ಟಚ್ ಮಾಡವನೆ ನೋಡಿ.
ಇಂಜಿನಿಯರಿಂಗ್ ಅಣ್ಣ, ನಾನು ಬ್ಲೂ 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 ಬುಕ್ ಇಟ್ಕೊಂಡು ಬರ್ತಾ ಇದ್ನೆ.
ಓ, ಹಂಗಂದ್ರೆ ನೀನು ಒಂದು ಕೆಲಸ ಮಾಡು, ಇಂಜಿನಿಯರಿಂಗ್ ತಾನೇ? ಹಾಂ, ನನಗೆ ನೀನು ಇಂಜಿನಿಯರ್ ಆದಮೇಲೆ ಈ ರೆಡಿ ಮಾಡಿಕೊಟ್ಬಿಡು ಹೋಗು. ಇಂಜಿನಿಯರ್ ಅಲ್ವಾ ನೀನು?
ನಾನು ಇಲ್ಲೇ ಪಕ್ಕದಲ್ಲೇ ಬರ್ತಾ ಇದ್ನಣ್ಣ.
ಬೆಳಗಾವಿ ಏನಾದರೂ ಮಾತಾಡಿ.
ಅಣ್ಣ ಅಲ್ಲೇ ಇದ್ದ, ನೀನು ಇಲ್ಲೇ ಇದ್ದಣ್ಣ, ನಾನು ಹಿಂಗೆ ಓದ್ತಾ ಇದ್ನೆ.
ಯಾವಣ್ಣ? ಆವೆಣ್ಣ ಆವೆಣ್ಣ ಅಲ್ಲೇ ಇದ್ದ. ರೆಸ್ಪೆಕ್ಟ್ ಕೊಡಪ್ಪ.
ಅಣ್ಣ ಅಣ್ಣ ಅಣ್ಣ
ಅರವತ್ತೆರಡು ವರ್ಷ ರೆಸ್ಪೆಕ್ಟ್ ಕೊಡು ಒಂಚೂರು.
ಅಣ್ಣ ನಾ ಏಯ್ಟೀನ್ ಅಣ್ಣ, ಏಯ್ಟೀನ್.
ನಿನಗೆ ಎಷ್ಟು ವರ್ಷ? ಹಾಂ, ಏಯ್ಟೀನು. ನನ್ನ ಮೊಮ್ಮಗ ಇವನು, ಅರವತ್ತೆರಡು ವರ್ಷ ನನಗೆ ಗೊತ್ತಾಗಲ್ವಾ? ಮೇಕಪ್ ಮಾಡಿಕೊಂಡು ರೆಡಿ ಆಗಿದ್ದೀನಿ ನಾನು.
ನಾನು ನಾನು ಇಲ್ಲಿ ಓದ್ತಾ ಇದ್ನ ಅಷ್ಟೇ ಅಣ್ಣ,
ಹೊಟ್ಟೆ ಇದೆ, ಹೊಟ್ಟೆ ಇದೆ, ಆದರೆ ನನ್ನ ಮೇಂಟೈನ್ ಮಾಡ್ತೀನಿ ಹಿಂಗೆ.
ಇಲ್ಲಿ ಓದ್ತಾ ಇದ್ನ ಅಷ್ಟೇ ಅಣ್ಣ.
ಹೊಟ್ಟೆ ಇದೆ, ಹೊಟ್ಟೆ ಇದೆ, ಆದರೆ ನನ್ನ ಮೇಂಟೈನ್ ಮಾಡ್ತೀನಿ ಹಿಂಗೆ.
ರಂಜಿತ್ ಇವರೆಲ್ಲ ಹೊಟ್ಟೆಗೆ ಏನ್ ತಿಂತಾರೆ?
ಬೆಳ್ಳುಳ್ಳಿ ಕಬಾಬ್.
ಕೊಡಿಲಿ, ರೆಡಿ ಮಾಡಿಸ್ಬಾ.
ಕೈ
ನನಗೆ ನನಗೆ ಅವೆಲ್ಲ ಬೇಡ, ನನಗೆ ಇದು ಪ್ಯಾನಲ್ ರೆಡಿ ಮಾಡಿಸ್ಕೊಡು ತಗೋ.
ಅದು ಹೊಡೆದೋಗಿತ್ತೆ ಗೊತ್ತಿಲ್ಲ. ಅಲ್ಲ, ನೀವು ಹೆಂಗ್ ಅವ್ರು ಟಚ್ ಮಾಡಿದ್ರಿ?
ನಾ ಇರೇ ಅಣ್ಣ, ನಾ ಇದು ಬೇಕಂದ್ರೆ ಇಲ್ಲಿ ಸಿ ಸಿ
ಆ ಸರ್ ಸುಮ್ ಬರ್ತಾ ಇದೀವಿ, ಅವ್ನು ನನ್ನ ನೋಡಿ ಮಾತಾಡ್ತಾ ಇದ್ದಾನೆ.
ಸಿ ಸಿ ಸಿ
ಇವ್ರು ನಿಂತಿದ್ರು ನೋಡಿಲ್ಲ. ಸೊ ಇವನು
ಸಿ ಸಿ ನಮ್ಮ ಇದರಲ್ಲೆಲ್ಲ ಸಿ ಸಿ ಬರಲ್ಲ,
ನಾ ಒಂದು ನಿಮಿಷ.
ನಮ್ಮದ್ರಲ್ಲೆಲ್ಲ ಸಿ ಸಿ ಬರಲ್ಲ, ನಮ್ಮದ್ರಲ್ಲಿ ಡಿ ಡಿ ಬರುತ್ತೆ.
ಓಕೆ ಓಕೆ ಅಣ್ಣ, ಓಕೆ ಓಕೆ ಒಂದು ನಿಮಿಷ ಕೊಡಿ ಅಣ್ಣ, ಕೊಡ್ತೀನಿ.
ನಾನು ಮತ್ತೆ ಹೊಡೆದಕ್ಕ ನೀನು?
ನಾ ನೋಡಿ ಕೊಟ್ಟು ನೋಡಿರ ಹೇಗೆ ಹೇಳಲ್ಲ ಅಣ್ಣ, ನಾನು ಮೊದಲೇ ಆಗಿತ್ತಾ ಏನೋ ಅಂತ.
ಲೋ, ನನ್ನ ಹತ್ರ ಆಟ ಆಡ್ಬೇಡ ಲೇ. ಏನು ನಿನ್ನ ಹೆಸ್ರೇನು?
ಇರೇ ಅಣ್ಣ, ನಾ ಸುದರ್ಶನ್
ನಿನ್ನ ಹೆಸ್ರೇನು? ಸುದರ್ಶನ್. ನನ್ನ ಹತ್ರ ಆಟ ಆಡ್ಬೇಡ. ಏನು
ಇರ ನಾ ಮೊದಲು ಕೊಡಿ.
ಏನು ಕೊಡಬೇಕು?
ಹಾಂ,
ಹಾಂ, ಮತ್ತೆ ಹೊಡೆದಕ್ಕೆ
ಮತ್ತು ನೀವೇ ಇದ್ದೀರ, ನಾನೇನು ಮಾಡಿದ್ದೀನಣ್ಣ
ಹಣ ನೋಡಿದೀನಿ, ಇವ್ರನ್ನೆಲ್ಲ ಎತ್ಕೊಂಡು ಓಡೋಗ್ಬಿಡ್ತಾರೆ ಕೋಲಾರ್ಗೆ. I P six ninety ಇದು
ನೋಡಿ.
I P ಅರವತ್ತೊಂಬತ್ತು ನೀರಲ್ಲಿ ಹಾಕಿದ್ರು ಏನಾಗಲ್ಲ ನೋಡಿ ಇಲ್ಲಿ. ರೆಡಿ ಮಾಡ್ಬಾ. ಎಲ್ಲಿ ಆಗಲ್ಲ.
ಇಲ್ಲೇ ಒಂದು ನಿಮಿಷ ಕೊಡಿ ಅಣ್ಣ.
ಏನಕ್ಕೆ ಕೊಡಬೇಕು?
ಹಾಂ ನಡೀರಿ, ನಾನು ಕೇಳ್ತೀನಿ.
ಏನಕ್ಕೆ ಕೊಡಬೇಕು? ಬೆಳಗಾವಿ ರೆಡಿ ಮಾಡಿಸ್ಕೊಡ್ತೀಯಾ ಇಲ್ಲ?
ನಾನು ನನ್ನ ಹತ್ರ ಅಷ್ಟು ಅಮೌಂಟ್ ಇದೆ,
ಎಷ್ಟಿದೆ?
ಒಂದು ಟೂ ಹಂಡ್ರೆಡ್ ಹಂಗೆ, ಒಂದು ಟೂ ಹಂಡ್ರೆಡ್ ಹಂಗೆ,
ಇರೋಣ, ನಾವು ಮಾತಾಡ್ಕೊಂತೀರಿ. ಎಷ್ಟಿದೆ? ಟೂ ಹಂಡ್ರೆಡ್ ಆಗಲ್ಲ. ಇದು ಪ್ಯಾನಲ್ ಎಷ್ಟು ಗೊತ್ತಾ? ನಾಲ್ಕೂವರೆ ಸಾವಿರ ಇದೆ ಬರೀ ಪ್ಯಾನಲ್. ಡಿಸ್ಪ್ಲೇ ಇರಲಿ, ಡಿಸ್ಪ್ಲೇ ನಾನು ಹಾಕ್ಕೋತೀನಿ. ಇದು ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ. ಹಾಂ, ನೂರೈವತ್ತು ರೂಪಾಯಿ.
ಒಂದು ಸ್ವಲ್ಪ ಅಲ್ಲಿ ಬನ್ನಿ ಅಣ್ಣ. ಅಲ್ಲೇ
ಒಂದು ಸ್ವಲ್ಪ ಅಲ್ಲಿ ಬಂದರೆ ಏ ಏನು ಒಂದು ಸ್ವಲ್ಪ ಅಲ್ಲಿ ಬರಬೇಕು?
ನಾ ಇವಾಗ ಸುಮ್ಮನೆ ಟಚ್ ಆಗಿ ಇವಾಗ
ಏನು
ಅಲ್ಲ, ಇವಾಗ ತಾನೇ ಹೊಡೆದಿರೋದು,
ಇವಾಗ ಇವಾಗ ಹೆಂಗೆ ಮಾತಾಡ್ತಾ ಇದ್ದೆ, ಅವಾಗ ಹೆಂಗೆ ಮಾಡ್ತಾ ಇದ್ದೆ ಇದ್ಯಾ?
ಏ ಏ
ಇವಾಗ ತಾನೇ ಹೊಡೆದಿರೋದು,
ಅಲ್ಲ ಇವಾಗ
ಏ ಏನು ಏನಣ್ಣ ಇವನು ದಬಾಳ್ಕೆ ಮಾಡ್ತಾವನೆ? ಆವಾಗಲೂ ಏನು ಮಾತಾಡ್ತಾ, ಆವಾಗಲೂ ಕನ್ನಡ ಮಾತಾಡ್ತಾ ಇದ್ದೆ, ಇವಾಗಲೂ ಕನ್ನಡ ಮಾತಾಡ್ತಾ ಇದ್ದೀನಿ.
ಬಿದ್ದೋಗ್ಬಿಟ್ಟು ನಾ ನಾನು ಸುಮ್ಮನೆ ಟಚ್ ಕೊಟ್ಟಿರೋದು ಅಷ್ಟೇ, ಅದು ಬಿತ್ತಾನೆ, ಅದು ರಿವರ್ಸ್ ಬಿದ್ದಿರೋದು.
ನಾವು ಕನ್ನಡಿಗರು.
ಮುಂದೆ ತೋರಿಸಿ.
ಈಗ ಈಗ ಅವೆಲ್ಲ ನನಗೆ ಬೇಡ.
ಅಲ್ಲ
ಎಷ್ಟಿದೆ ಬಾ ಇಲ್ಲಿ,
ಇರೇ
ಮೊದ್ಲೇ ಹೊಡೆದಿರೋದು ಅದು.
ಎಷ್ಟಿದೆ ಎಷ್ಟಿದೆ ಎಷ್ಟು?
ಲೋ, ಇವಾಗ ಎಷ್ಟಿದೆ ಅಂತ ಕೇಳ್ತಾ ಇದ್ದೆ. ಮೊದಲೇ ಹೊಡೆದಿರೋದು, ಮೊದಲೇ ಹೊಡೆದಿರೋದು,
ಹಾಂ, ಇವಾಗ ಏನಪ್ಪ ಇವಾಗ ಏನಪ್ಪ ಈಗ ನೀನು ಇದು ಮಾಡಿಸ್ಕೊಡ್ತೀಯಾ ಇಲ್ಲ?
ನಾನು ಹೊಡೆದಿಲ್ಲ,
ಮತ್ತೆ ಯಾರು ಹೊಡೆದ್ರು? ನಿನ್ನ ಕೈ ಹೊಡೆದ್ರು.
ಅದು ಮೊದ್ಲೇ ಹೊಡೆದಿರೋದು ಸರ್.
ಮೊದಲೇ ಹೊಡೆದಿರೋದು.
ಇದು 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 ಹೆಂಗೆ ಹೊಡೆದೋಗುತ್ತೆ ನೀನು ಹೇಳು.
ಇರೋ ತೋರಿಸ್ತೀನಿ.
ಹಾಂ, ತೋರಿಸು.
ಫೋನೇ ವರ್ಕ್ ಆಗಲ್ಲ ಅದು, ಫೋನೇ ವರ್ಕ್ ಆಗಲ್ಲ,
ಇದು ಯಾವ್ದೋ ಮಾಡಲ್ಲ, ಯಾವ್ದು ಯಾವ್ದನ್ನ ಮಾಡಿರೋದು?
ಹಾಂ, ಮ
ಫೋನೇ ವರ್ಕ್ ಆಗಲ್ಲ, ಫೋನಿಗೆ ಹೊಡಿತಾ ಇದೆ.
ಫೋನೇ ವರ್ಕ್ ಆಗಲ್ಲ ಇದು.
ಫೋನ್ ವರ್ಕಾಗಲ್ವಾ?
ಏನು ಬಿತ್ತಾನೆ ಬ್ಲಾಸ್ಟ್ ಆಗೋತೈತಾ?
ಡಬ್ಬ ಡಮ್ಮಿ ಫೋನ್ ತಂದು.
ಹೌದಾ?
ಹಾ ಬನ್ನಿ ಬನ್ನಿ ಬನ್ನಿ
ಇಲ್ಲ, ಇರಲಿ ಬಿಡು, ಹೋಗ್ಲಿ,
ಏ ಇರ್ಲಿ ಮಚ್ಚ, ಕೊಡ.
ನಾ ಬನ್ನಿ ನೋಡಿ ಬನ್ನಿ
ಇರಲಿ ಇರಲಿ ಬಿಡು. ಹಾಂ, ಮೊಬೈಲ್ ರೆಡಿ ಮಾಡ್ಕೊಡಲ್ಲಿ.
ಬಾಣ ತೋರ್ಸು ತೋರಿಸಿ ಅಣ್ಣ,
ಎಲ್ಲಿ ಬರಲಿ
ಏ ನಡೆಯಲಿ,
ಎಲ್ಲಿ ಬರಲಿ?
ತೋರಿಸಿ ಅಣ್ಣ. ವರ್ಕ್ ಆದರೆ ನಾನು ಮಾಡ್ಕೊಡ್ತೀನಿ.
ಡಮ್ಮಿ ಫೋನ್ ಇದೆ, ನಡಿಯೋದು.
ವರ್ಕ್ ಮಾಡಿ ಅಣ್ಣ, ಪ್ಲೀಸ್ ವರ್ಕ್ ಮಾಡಿ ಅಣ್ಣ. ನಾನೊಂದು ಸೆಲ್ಫಿ ಏನಾಗಲಿ ಇಸ್ಕೊತೀನಿ, ನಾವು ಕಾಲ್ ಮಾಡಿ ಇಸ್ಕೊಡ್ತೀನಿ.
ಏ
ಆಹಾ, ಈ ಥರ ತುಂಬ ಜನ ನನ್ನ ಹತ್ರ ಸೆಲ್ಫಿ ತೊಗೊಳಕ್ಕೆ ಬರ್ತಾರೆ. ಆದರೆ ನಾನು ಅವ್ರಿಗೆಲ್ಲ ಸೀದಾ ಕ್ಯಾಮ್ರಾ ತೋರಿಸ್ತೀನಿ.
ವರ್ಕ್ ಮಾಡಬೇಕಾಗ್ತದೆ. ಹಾಂ ನಡಿ.
ಏ ಇಲ್ಲ, ಡಬ್ಬಿ
ಕ್ಯಾಮ್ರಾ ತೋರಿಸಿ.
ಏ
ಫೋನ್ ಇದೆ ಅದು
ಹೌದು, ನಾನು ಕ್ಯಾಮ್ರಾ ತೋರಿಸ್ತೀನಿ ಅವ್ರಿಗೆ.
ಫೋನ್ ಫೋನ್ ವರ್ಕ್ ಆಗಬೇಕು, ಫೋನ್ ವರ್ಕ್ ಆಗಬೇಕು.
ಸರ್, ಫೋನ್ ಡಮ್ಮಿ ಇದೆ.
ನಾನು ಕ್ಯಾಮ್ರಲ್ಲಿ ತೋರಿಸ್ತೀನಿ.
ಹಾಂ ಓಕೆ, ಕ್ಯಾಮ್ರಾದಲ್ಲೇ ಫೋನ್ ವರ್ಕ್ ಆಗ
ಇಲ್ಲಿ ಏಯ್ ಹಾಂ, ಇಲ್ಲಿ ಅಲ್ಲಿ ಅಲ್ಲಿ ಬ್ಯಾಗಲ್ಲಿ ಕ್ಯಾಮ್ರಾ ಇದೆ.
ನನಗೂ ಅದೇ.
ವಿಡಿಯೋ ವಿಡಿಯೋ ಮಾಡೋಣ.
ನಾ ಫೋನೇ ವರ್ಕ್ ಆಗಲ್ಲ ಅಣ್ಣ ಅದು.
ಆಯಿತು, ಬಾ ಇಲ್ಲಿ.
ಏ ಸರ್, ಡಮ್ಮಿ ಫೋನ್ ತೋರ್ಸು, ವಿಡಿಯೋ ಮಾಡ್ತೀನಿ
ಏ ಫೋಟೋ ಹಿಡ್ಕೊ ಹಿಡ್ದು.
ವಿಡಿಯೋ
ನಾ, ವಿಡಿಯೋ ಮಾಡ್ತೇನೆ ನಡಿ.
ಅಲ್ಲಿ ಕ್ಯಾಮ್ರಾ ಹಾಯ್ ಮಾಡೋ ಒಂದು ಹಾಯ್.
ಹಾಯ್, ಎಲ್ಲಿ
ಕೇಳು ಯಾವ ಯೂಟ್ಯೂಬ್ ಚಾನಲ್ ಅಂತ.
ಯಾವ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಬ್ರೋ?
ಗುರಿ ಗುರಿ
ಅಯ್ಯೋ ನೋಡು, ಲೇ ಪ್ರ್ಯಾಂಕ್ ಅನ್ಲಾ, ಸಾರಿ ಬಾಯ್ಲಿ. ನಮ್ಮ ಬೆಳಗಾವಿ ಮಂದಿ ಹಾಗೂ ಕೋಲಾರ ಮಂದಿ ಎಜುಕೇಶನ್ ಓದಕ್ ಬಂದಿದ್ರ ಸಕ್ ಅಣ್ಣ ಸಕ್ಕದ. ನಮ್ಮ ಕೋಲಾರ ಮತ್ತು ಉತ್ತರ ಕರ್ನಾಟಕದವರು ನೋಡಿ, ಒಂದು ಕಡೆ ಗೋಲ್ಡ್ ಇದ್ದಾರೆ, ಒಂದು ಗೋಲ್ಡ್ಕಿಂತ ಇನ್ನೂ ದೊಡ್ಡ ಗೋಲ್ಡ್ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದವರು. ಸರ್ ಎಲ್ಲರೂ ಒಂದು ಹಾಯ್ ಮಾಡಿ ಸರ್. ಬೇಜಾರಾಯ್ತಾ?
ಏ ಇಲ್ಲ, ಬೇಜಾರೇನಾಗಿಲ್ಲ.
ಪಾಪ ಇವರು ಬ್ಯಾಚುಲರ್ ಇರೋದಲ್ವಾ, ಹಾಂ ಚೆನ್ನಾಗಿ ಓದ್ರಿ. ಹಾಂ, ಆಲ್ the best. ಯಾಕಣ್ಣ ತಲೆ ಹಿಂಗೆ ಕೆರ್ಕೊಂತಿದ್ಯಾ? ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಸೂಪರ್, ಚೆನ್ನಾಗಿ ಹೋದ್ರಪ್ಪ. ನಮ್ಮ ಕರ್ನಾಟಕಕ್ಕೆ ಏನಾದರೂ ಒಂದು ಒಳ್ಳೆ ಕೊಡುಗೆ ಕೊಡ್ರಿ. ಹಾಂ, ಆಲ್ the best youth, ಎಲ್ಲರೂ ಚೆನ್ನಾಗಿ ಓದ್ರಿ. ಯಾರ್ಯಾರು ಈ ಸರಿ ಹಂಡ್ರೆಡ್ ಪರ್ಸೆಂಟು ಮತ್ತು ನೈಂಟಿಯಿಂದ ಯಾರ್ಯಾರು ಬಂದರು, ಯಾರ್ಯಾರು ಪಾಸ್ ಆದರು ಅವರೆಲ್ಲರಿಗೂ ಫ್ಯೂಚರ್ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಲ್ಲಣ್ಣ. ಈ ದೇಶಕ್ಕೋಸ್ಕರ ಏನಾದರೂ ಒಂದು ಕೊಡುಗೆ ಕೊಡ್ರಿ. ಚೆನ್ನಾಗಿ ಓದ್ಬಿಟ್ಟು ಆಚೆ ಕಡೆ ಎಲ್ಲೂ ಹೋಗ್ಬಿಡ್ಬೇಡ್ರಿ ನಮ್ಮ ಇಂಡಿಯಾ ಬಿಟ್ಟು. ಏನಣ್ಣ ಕರೆಕ್ಟಾ?
ಇಲ್ಲಿ ಇಂಡಿಯಾದಲ್ಲಿ ವರ್ಕ್ ಮಾಡ್ರಿ.
ಇಂಡಿಯಾಲ್ಲೇ ವರ್ಕ್ ಮಾಡಿರಿ, ಅಲ್ಲಲ್ಲಿ ಹೋಗಿ ಕೆಲಸ ಮಾಡಬೇಡ್ರಿ. ನಾನು ಯು ಎಸ್ ಎಗೆ ಸೆಟ್ಲ್ ಆಗ್ಬಿಡ್ತೀನಿ, ನಾನು ಜರ್ಮನಿಗೆ ಸೆಟ್ಲ್ ಆಗ್ಬಿಡ್ತೀನಿ, ಹಾಂಗ್ಕಾಂಗು ಚೈನಾಗೆ ಸೆಟ್ಲ್ ಆಗ್ಬಿಡ್ತೀನಿ ಅಂದರೆ ಅವನಷ್ಟು ಮೂರ್ಖ ಯಾರಿಲ್ಲ ಅಲ್ವಾ? ಸರ್ಕಾರನೂ ಅದ್ರ ಬಗ್ಗೆ ಅವ್ರು ಆಚೆ ಕಡೆ ಹೋಗ್ತವ್ರಂದರೆ
ಸಾಫ್ಟ್ವೇರ್ ಇಂಜಿನಿಯರ್ ಅಪ್ಪ ಅಮ್ಮ ಅನಾಥರಾಗ್ಬಿಟ್ರಿ.
ಹೌದು, ಈಗ ಸರ್ಕಾರನೂ ಅವ್ರ ಬಗ್ಗೆ ಕಮ ಏನು ಇದು ಪಾಪ ಏನು ವ್ಯವಸ್ಥೆ ಮಾಡಲ್ಲ, ಅದಕ್ಕೆ ಆಚೆ ಕಡೆ ಕೆಲವ್ರು ಹೋಗ್ಬಿಡ್ತಾರೆ. ಇನ್ನೊಬ್ಬರು ಇಂಡಿಯಾ ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಕೆಲವರು ಹೋಗ್ಬಿಟ್ಟಿದ್ದಾರೆ. ಅದು ತಪ್ಪು, ಅದು ಮಾಡಬಾರ್ದು. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಈ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕಪ್ಪ. ಸಾರಿ.